ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Veekshi Kulal. ನಾನು ನಿಮಗೆ ಏಕತೆಯಲ್ಲಿ ಇದೆ ದೊಡ್ಡ ಶಕ್ತಿ ಎಂಬುದರ ಒಂದು ಸಣ್ಣ ಕಥೆಯನ್ನ ವಿವರಿಸಲು ಬಂದಿದ್ದೇನೆ. ಒಮ್ಮೆ ಒಬ್ಬ ರೈತ ಇದ್ದ. ಅವನು ಹಳ್ಳಿಯಲ್ಲಿ ವಾಸವಾಗಿದ್ದ. ಅವನಿಗೆ ಮೂವರು ಗಂಡು ಮಕ್ಕಳು. ಅವರು ಯಾವಾಗಲೂ ಪರಸ್ಪರ ಜಗಳವಾಡ್ತಾ ಇದ್ರು. ರೈತ ತೀವ್ರ ಅನಾರೋಗ್ಯಕ್ಕೆ ಒಳಗಾದ. ತನ್ನ ಮಕ್ಕಳ ವರ್ತನೆಯಿಂದ ರೈತ ತುಂಬಾ ನೊಂದಿದ್ದ. ಒಂದು ದಿನ ರೈತನು ಮಕ್ಕಳ ಬಳಿ ಒಂದು ಕಟ್ಟು ಕಟ್ಟಿಗೆಗಳನ್ನ ತರಲು ಹೇಳಿದನು. ಅದನ್ನ ಮುರಿಯುವಂತೆ ಹೇಳಿಕೊಂಡನು. ಅವರು ತಮ್ಮ ಕೈಲಾದಷ್ಟು ಪ್ರಯತ್ನಿಸಿದರು, ಆದರೆ ಅವರಿಂದ ಮುರಿಯಲು ಸಾಧ್ಯನೇ ಆಗ್ತಾ ಇರಲಿಲ್ಲ. ನಂತರ ರೈತನು ಕಡ್ಡಿಗಳ ಕಟ್ಟನ್ನ ಬಿಚ್ಚಲು ಹೇಳಿದನು. ಕಡ್ಡಿಗಳನ್ನ ಮತ್ತೊಮ್ಮೆ ಮುರಿಯಲು ಹೇಳಿದನು. ಮಕ್ಕಳು ಅವುಗಳನ್ನ ಸುಲಭವಾಗಿ ಮುರಿದರು. ಆಗ ರೈತನು ಒಂದು ಮಾತನ್ನ ಹೇಳ್ತಾನೆ, ನಾವು ಒಗ್ಗೂಡಿ ಇದ್ದರೆ ನಮ್ಮನ್ನ ಮುರಿಯಲು ಯಾರಿಗೇ ಆಗುವುದಿಲ್ಲ ಮತ್ತು ನಾವು ಒಗ್ಗೂಡಿ ಇರದಿದ್ರೆ ನಮ್ಮನ್ನ ಏಕತೆಯನ್ನ ಯಾರು ಕೂಡ ಮುರಿಯಬಹುದು ಎಂದು ಹೇಳಿದನು. ಅವರ ಮಕ್ಕಳು ತಮ್ಮ ಪಾಠವನ್ನ ಕಲಿತರು ಮತ್ತು ಶಾಂತಿಯಿಂದ ಬದುಕಲು ಪ್ರಯತ್ನಿಸಿದರು. ಏನಂತೀರಾ ಈ ಕಥೆಯನ್ನ ಕೇಳಿ?